ಟೈಮಿಗೆ ಊಟ ಮಾಡಿದ್ರಾಯ್ತು. ಮಮ್ಮಿ ಏನು ಬರೀ ಕ ಜಳಕ ಮಾಡೋದಿಲ್ಲ ರೀ ಮಮ್ಮಿ, ಮಕ್ಕಕ್ಕೆ ಒಟ್ಟ ನೀರು ಹಚ್ಚಂಗಿಲ್ಲ ಒಂದು ತಿಂಗಳ ತನನು. ಹಾಗಾಗಿ ಸ್ವಲ್ಪ ಕುಂದ್ರಿ.
ಕುಂದ್ರು.
ಗೆಳತಿ ನಾ ಮಾತಾಡ್ಸಕ್ ಬಂದಾಳ ನೋಡ್ರಿ ನಮ್ಮ ಅತ್ತಿ, ನಮ್ಮ ಉಣ್ಣನಕ್ಕಿ.
ನಾವು ಅವ್ರು ಇವತ್ತ ಬೇರು ಭಾವನ ಅನ್ನೋದ ಗೊತ್ತಿಲ್ಲ. ನಾ ಅಕ್ಕಿಗೆ ಒಯ್ನಿ ಅನ್ನೋದು, ಅವ್ರು ನಮಗೆ ಒಯ್ನಿ ಅನ್ನೋದು, ನಾವು ಹಿಂಗ ನಡ್ಕೊಂಬಂದೀವಿ ಮೂವತ್ತು ವರ್ಷ.
ಫಸ್ಟಿಗೆ ಬರ್ರ ರೂಪಾಯಿ ಚಿಲ್ಲರ್ ಕೊಡ್ಬೇಕಿತ್ರಿ ನೀವು ಅವ್ರಿಗೆ.
ಅವ್ರ ಅವ್ ನೋಟ್ ಬೇಕಾಗಿ.
ಫಸ್ಟಿಗೆ ಬರ್ರ ರೂಪಾಯಿ ಚಿಲ್ಲರ್ ಕೊಡ್ಬೇಕಿತ್ರಿ ನೀವು ಅವ್ರಿಗೆ.
ಅವ್ರ ಅವ್ ನೋಟ್ ಬೇಕಾಗಿಲ್ಲ ಇವಾಗ, ಚಿಲ್ರ ಬೇಕು ಇವಾಗ. ಓಮ ಏ ಓಮ, ಬಾಯ್
ಓಮಿ ನಿಂದ್ರಿ, ನೀವು ನಿಂದ್ರಿ, ಪುಟ ತೆಗೀನಂತ.
ಬಾಯ್.
ಏನ್ ನೀರು ಒಳ್ಳೆ ಹರ್ದಂಗೆ ಹರಿತೈತ ಹಂಗ.
ಯವ್ವ ಓಮ, ಏ ಓಮಲ, ಹ್ಞೂ ಬಾಯ್.
ಓಮು
ರೊಕ್ಕ ನನಗ
ಹ್ಮ್ ಬಂತಾಳ್ರಿ.
ರೊಕ್ಕ ತಾರ ತಾರ. ಹಾಯ್ ಬಾಯ್ ಬಾಯ್ ಕರ.
ಹೋಗ್ಬರ್ತಿ ನೋಡಲ್ಲಿ.
ಹ್ಞೂ ಬಾಯ್ ಬಾಯ್.
ನಾ ಬರುದಿಲ್ಲ ನೋಡು, ನಾ ಬರುದಿಲ್ಲ, ನಾ ಬರುದಿಲ್ಲ ಅಪ್ಪಾಜಿ. ನೀವು ಕರೆಲ್ಲ ಬಾಸರ್ಗಿರಿ ನೀವು. ಇವನ ಹೆಸರು ಇಡಕ್ ಬಂದಾಗ ದಮ್ಮಿದ್ರಿ ಅವಾಗ, ಬಾರಿ ದಮ್. ಬಾಯ ಟಾಟಾ. ಹ್ಞೂ ರೀ, ಸರ್ಗಿರಿ. ಇವು ಜೋಳ ತೆಗ್ಸಂಬಂದಾಗ ದಮ್ಮಿದ್ರಿ. ತಂಬರ್ಲಿ ಟಾಟಾ. ಏ ಬ್ಯಾಡ್ರಿ, ಇಲ್ಲೇ ಬರ್ತಾವ, ಇಲ್ಲಿಂದ ನಡ್ಕೋತ ಹೋಗೋದ್ರಾಗ. ಬಾಯ್ ಬಾಯ್ ಓಂಕಾರ ಬಾಯ್. ಒಂದಿಟ್ಟು ಮಂದಿ ಬಂದಾರ, ನಮ್ಮ ಅತ್ತಿಯರ್ ಬಂದ.
ಕೈ ಕಟ್ ಕೈ ಕಟ್
ಕೈ ಕಟ್ಟ ನೀನ ಇಟ್ಟದಿ ನೀನು ಇನ್ನ
ಆಗೋ ಮಾಡ್ತಾನ ಕೇಳು.
ಮಸ್ತಿ ಮಾಡ್ತಿ. ನಾನ್ ಇಲ್ಲ ಕೈ ಕಟ್ಟ. ಅವ್ರು ಹಲೋ ಫ್ರೆಂಡ್ಸ ನೋಡ್ರಿ, ಈಗ ವಿಡಿಯೋ ಮಾಡತ್ತೀನಿ. ನಮ್ ನಾನು ಅಕ್ಕಿನಂತ ನೀನು ಅಕ್ಕಿ ಅಂದ್ರೆ ನೋಡು, ಅಟ್ಟ ಬಾಯಿ ಬಿಗಿಡ್ದು ನಿಂತೆ ಅಂದ್ರ ಬೇಷಾತೀಗ. ನಮ್ಮ ಅತ್ತೆಯರು ಬಂದಾರೆ ಫ್ರೆಂಡ್ಸ, ಇಬ್ರು ಬುತ್ತಿ ಮಾಡ್ಕೊಂಡ್ ಬಂದಾರ. ಇಷ್ಟು ಚಂದ ಚಂದ ಬುತ್ತಿ ಮಾಡ್ಕೊಂಡ್ ಬಂದಾರ. ಒಂದು ವಿಡಿಯೋ ಮಾಡಕ್ ಕೊಡ್ಲಿಲ್ಲ. ಒಂದು ವಿಡಿಯೋ ಅಲ್ರಿ, ನನ್ನ ಒಟ್ಟ ಅವ್ರ ಜೋಡಿ ಕುಂತ ಒಂದು ಹಾ ಅನ್ನಕ್ಕೂ ಟೈಮ್ ಕೊಡ್ಲಿಲ್ಲ. ನಮ್ಮ ಮಮ್ಮಿ ಹೆಚ್ಚು ಮಾತಾಡ್ಬಾರ್ದು, ನಾ ಬಂದವ್ರು ಕೂಡ ನಾ ಮಾತಾಡ್ಬೇಕಂದ್ರೆ ಇವತ್ತ ಏನೋ ಏನೇನು ಅರ್ಧಂಬರ್ಧ ಕೂನ್ ಅದಾರ ಅಂತ ಮಾಡಿದ್ನೋ ಹೆಂಗ್ ಮಾಡಿದ್ನೋ ಗೊತ್ತಾಗ್ಲಿಲ್ಲ. ಏಯ್ ಕೈ ಕಟ್ಟ, ಒಂದ್ ನಿಮಿಷ ಜ್ಯೂಸ್ ಕೊಡು ಅನ್ನೋದು ಇವ ಶ್ರೀ ಇಲ್ಲ ಅಂದ್ರೆ ಇವ ಸಣ್ಣ ಪುಟ್ಟ ಏನ ಹಗರಾಣ ಮಾಡ್ಲಿಲ್ರಿಪ್ಪ. ಒಂದು ನಾನು ಉಣ್ಣಾಕ್ ಕೊಟ್ಟಿಲ್ಲ, ಅವ್ರಿಗೆ ಉಣ್ಣಾಕ್ ಚಂದಾಗ ಅವ್ರಿಗೆ ಊಟ ಮಾಡಕ್ ಕೊಟ್ಟಿಲ್ಲ. ಕೈ ಕಟ್ಟಂದೆ ಓಂಕಾರ ಯಾಕ ಈಗ ಅವ್ರು ಹೋಗ್ಯಾರ ಅಂತಂದ್ರ ಒಂದ್ ಸ್ವಲ್ಪ ಜೋರಾಗ ಜಬರ್ಸಾಕತ್ತೀನಿ. ಇಷ್ಟು ನಾಟಕ ಮಾಡ್ಕೊಂಡ್ ಕೂತಾನ್ರಿ. ಸಣ್ಣ ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ. ಹೆಂಗ್ ಮಾಡ್ಬೇಕು ನಮಸ್ಕಾರ? ಅಯ್ಯೋ ಅಯ್ಯೋ ಮುಕ್ಕೊಂದ ಬಿಟ್ನ ಎದ್ದ. ನಮಸ್ಕಾರ ಹ್ಞೂ ಇಲ್ಲಿ ನೋಡಿಲ್ಲಿ, ಹಾಯ್ ಮಾಡು, ಹಾಯ್ ಮಾಡು. ಮಮ್ಮಿ ಇನ್ನೊಮ್ಮೆ ಮಸ್ತಿ ಮಾಡಲ್ಲ, ಸಾರಿ ಅನ್ನು. ಹ್ಞೂ ಸಾರಿ ಹೆಂಗೆ ಕೇಳ್ತಾರೆ? ಸಾರಿ ಹೆಂಗೆ ಕೇಳ್ತಾರೆ ಓಂಕಾರ? ಹಿಂಗಾಗ ಈಗ ಹಿಂಗ ಸಾರಿ ಓಮು ಸಾರಿ. ಹ್ಞೂ ಬರೀ ಕಿವಿ ಅಷ್ಟೇ ಹಿಡ್ಕೊತಾನ್ರಿ, ಸಾರಿ ಕೇಳಲ್ಲ. ಇಷ್ಟು ಮಸ್ತಿ ಮಾಡಿದ್ನಂದ್ರ ಅಬ್ಬಾಬಾಬಾ. ಮತ್ತೆ ಈಗ ಶೀ ಮಾಡಿದಂತ ವಿಡಿಯೋ ಕಟ್ ಮಾಡಿ ಈಗ ಸ್ಟಾರ್ಟ್ ಮಾಡತ್ತೀನಿ. ಸಣ್ಣ ಪುಟ್ಟ ಉಡೋತನ ಮಾಡ್ಲಿಲ್ರಿ ಅವ, ಹಾಗಾಗಿ ನನಗೆ ಒಂಥರ ಎಲ್ಲ ಗಡಬಡದಂಗೆ ಆತ್ರಿ. ಇಂದ ಅವ್ರು ಭಾಳತನು ಕುಂದ್ರಲಿಲ್ಲ, ಮತ್ತು ಅವೆಲ್ಲ ಆಡು ಅವು ಇವು ಅಂತೇಳಿ ಕೇಸಿ ಮೂರರ ಬಸ್ಸಿಗೆ ನಮಗೆ ಅಲ್ಲಿ ಬಸ್ ಸಿಗಲ್ಲವ, ನಾವು ಮತ್ತೆ ಏಳು ಎಂಟರ ತನಕ ಕುಂದಿರ್ಬೇಕು ಅನ್ಕೊಂಡು ಬರೋಣ ಒಂದಿಷ್ಟು ಚೋಡ ಕೊಟ್ಟೆ ರೀ, ಚಾ ಮಾಡಿದ್ನಿ. ಈಗ ಮತ್ತೆ ಇಲ್ಲಿ ಒಳಗೆ ಬರ್ರಿ ಬರ ಮುಂದಾಗ ಈ ನಾಗರಮಸಿ ಐತಲ್ಲ ಹಬ್ಬ, ಹಾಗಾಗಿ ನಮ್ಮ ಅತ್ತೆಯವರು ಬುತ್ತಿ ರೊಟ್ಟಿ ತೊಗೊಂಬಂದಿದ್ರು, ನಾವು ಹೋಗಾಗ ಒಯ್ತಿದ್ನಿ.
ಯಾವ ಊರಿಗೆ ಹೋದ್ರು ಯಾರು ಈಗ ಹಂಗ ಹೋಗಂಗಿಲ್ಲ.
ಅದೇ ಹಬ್ಬ ಬಂದಿಂದ ಈಗ ಯಾರು ಈಗ ಹೆಣ್ಮಕ್ಳಿಗೆ ಬುತ್ತಿ ರೊಟ್ಟಿ ಕೊಡ್ಬೇಕಂತಾರಲ್ರಿ, ಒಟ್ಟು ಯಾ ಎಲ್ಲಾರ ಹೋಗೋದಿತ್ತಂದ್ರಿ ನಾಗರಮಸಿ ಶನಿ ಹಬ್ಬ ಮುಗ್ಸಿದ್ವಿ ಅಂತಂದ್ರ ಯಾರು ಹಂಗ ಅಂತೂ ಬರಲ್ರಿ. ನಾವು ನಾ ಕರ್ಜಿಕಾಯಿ ಅವನು ಇಟ್ಕೊಂಬರ್ತಾರ. ನಮ್ಮ ಅತ್ತಿ ಕೊಬ್ಬರಿ ಕುಬ್ಸ ತೊಗೊಂಬಂದಾರ. ಈಗ ಸದ್ ನಾವು ಅವ್ರಿಗೆ ಕಟ್ಲಿಲ್ಲ, ಸುಮ್ಮ ಒಂದಿಷ್ಟು ಉಂಡೆ ಅಷ್ಟೇ ಹಾಕಿವಿ. ನಾಳೆ ನಾವು ಹೋಗಮ್ದಾಗ ಒಯ್ದ್ರಾತ ಅಂತೇಳಿ ನಮ್ಮ ಅಂತ ಅತ್ತಿಯರು ಕೂಡ ಕರ್ಜಿಕಾಯಿ ಅಂಟು ನೋಡ್ರಿ, ಇಲ್ಲಿ ಶೇಂಗಾದ ಉಂಡೆ ಹ್ಞೂ ಎಲ್ಲ ತೊಗೊಂಬಂದಾರಿ. ಬುತ್ತಿನೂ ತೊಗೊಂಬಂದಿರ್ತಾರೆ ಫ್ರೆಂಡ್ಸ್ ಅವರು. ಇದು ಬಾನ ರೀ, ಇಬ್ರು ಅತ್ತಿಯರು ತೊಗೊಂಬಂದಾರ್ರಿ ಬಾನ. ಈಗ ಈ ಕಡೆ ಬಂದ್ರ ಇದು ತೊಗರಿ ಬೇಳೆ ಪಲ್ಯ ರೀ, ನೆನೆ ಇಟ್ಟಿದ್ದು, ಚಟ್ನಿ, ಹೆಸರು ಕಾಳು ಪಲ್ಯ, ಚಪಾತಿ ರೀ. ಇಬ್ರು ತೊಗೊಂಬಂದಾರಿ ನಮ್ಮ ಮನೆಗೆ ರೀ. ಯಾರದಿರಿ ಉಣ್ಣೋರು ಇಷ್ಟಕ್ಕೊಂದ ಚಪಾತಿ ಊಟ ಮಾಡಿದ್ರಿ ಎಲ್ಲರೂ ಸೇರಿ, ಇಲ್ಲೇನ ಮಮ್ಮಿನೂ. ಈಗ ಮತ್ತೊಂದೆರಡು ರೊಟ್ಟಿ ರೀ. ಇದೇನತ್ತಿ ಒಬ್ರ ನಮ್ಮ ಆ ಮಂತ ಮತ್ತೆಯರು ಇದನ್ನ ತೊಗೊಂಬಂದಾರಿ, ಅನ್ನ ಸ್ವಲ್ಪ ಮಜ್ಜಿಗೆ ಕಲ್ಸ್ಕೊಂಬಂದಾರ, ಉಪ್ಪಿನಕಾಯಿ ರೀ, ಸಪ್ಪನ್ ಬ್ಯಾಳಿ, ಬಾನ ಎಲ್ಲ ತೊಗೊಂಬಂದಿದ್ರು. ಹಂಗಾಗಿ ಅವ್ರಿಗೆ ಊಟ ಕೊಡಾಕ ಊಟ ಕೊಡಾಕತ್ತೀನಿ ಅಂದ್ರ ಸಣ್ಣ ಪುಟ್ಟ ಹೈರಾಣ ಮಾಡಿಸ್ಲಿಲ್ಲ ನಮ್ಮ ಓಂಕಾರ. ಯಾಕಿರ್ಲಕ್ರಿ, ಹೊಟ್ಟಿ ಭಾಳ ಹಸ್ತೈತಿ. ನಮ್ಮ ಅತ್ತೆಯವ್ರು ಹೋದ್ರಿ ಇವಾಗ ಊರಿಗೆ. ನಾನು ಊಟ ಮಾಡಿ ನಿಮಗೆ ಮತ್ತೆ ಸಿಗ್ತೀನಿ, ಬಾಯ್. ಹಾಯ್ ಫ್ರೆಂಡ್ಸ್, ಅಲ್ಲಿ ನೋಡ್ರಿ ನಮ್ಮ ಹೋಮನ್ ಗುಂಡನ್ ಪೂರ್ತಕ ಒಂದಿಷ್ಟ ಸಜ್ಕ ಮಾಡಾಕಿಟ್ಟೀನಿ. ಯಾಕಂದ್ರೆ ನಮಗೆ ಸಿಕ್ಕಾಪಟ್ಟೆ ಅಡಿಗೆ ಐತ್ರಿ, ನಿಮಗೆ ತೋರಿಸ್ತೀನಿ ಈಗ ನಾನು. ಮತ್ತು ಒಬ್ರು ಮಾತಾಡ್ಸಕ್ಕೆ ಬಂದಿದ್ರಲ್ಲ, ಅವ್ರೇನೈತಿ ಈಗ ಹೆಸ್ರು ಕಾಳಿನ ಪಲ್ಯ ರೀ, ಚಪಾತಿ ಎಲ್ಲದವ್ರೀಪ ಈಗ ಅವ್ರು ಒಳ್ಳೆ ಚಪಾತಿ ರೀ, ಎಷ್ಟಕ್ಕೊಂದು ಅನ್ನ ಶೇಂಗ ಇದೇನು ತೊಗೊಂಬಂದಾರ. ಹಾಗಾಗಿ ಅಡಿಗೆದೇನ್ರಿಪ್ಪ ನಮಗೇನು ಸಿಕ್ಕಾಪಟ್ಟೆ ಐತಿ ಇವತ್ತು ಉಣ್ಣಾಕ. ಮಮ್ಮಿಗೂ ಸಜ್ಕ ಮಾಡ್ತೀನವ ಅಂತಂದೆ. ನಮ್ಮ ಮಮ್ಮಿ ಇದ್ರ ಇಲ್ಲ ಅನ್ನನ ಮಸ್ತ್ ಒಗ್ಗರಣೆ ಕೊಡ್ರಿ ಉಣ್ ನಾನು ಅದೇ ಉಣ್ತೀನಿ ಅಂತಂದ್ಲು. ಆಯ್ತು ಸರಿ ಅನ್ಕೊಂಡು ಬಿಟ್ಟೀನಿ. ಈ ಕಡೆ ನೋಡ್ರಿ ಭಾಗ್ಯ ಬಂದಾಳ. ಬಾಗು ಹಾಯ್.
ಹಾಯ್ ನೋಡ್ರಿ, ನಮ್ಮ ಭಾಗ್ಯ ಬಂದಾಳಲ್ಲ, ಇಲ್ಲೇ ಉಳ್ಕೊಂಡ್ಲು. ಮತ್ತು ನಾನು ಹೋಗ್ಬೇಕಕ್ಕಿ, ನಾಳೆ ಶುಕ್ರವಾರ ಐತೆ ಅಂತೇಳಿ. ಅದು ಒಂದು ನಮ್ಮ ಸೃಷ್ಟಿನೇ ಬರ್ತಿದ್ಲಲ್ಲ, ನಮ್ಮ ಅಕ್ಕ ಈ ದಿನ ಟ್ರೈನಿಂಗ್ ಹೋಗಿದ್ದ ಸಂಬಂಧ ಬಾಗು ಒಂದೆರಡು ದಿನ ಇರ್ಲಿ ತಗೋ ಅಲ್ಲೇ ಅಂತೇಳಿ ಸೃಷ್ಟಿ ಶ್ರೀ ಅಂತೂ ಅಲ್ಲೇ ಅದಾರ. ನಮ್ಮ ಬಾಗು ಮಾಡ್ಯಾಳ್ರಿ ಬಟಾಟೆ ಫ್ರೈ. ನಮ್ಮ ಬಾಗು ಮಾಡಿದ ಬಟಾಟೆ ಫ್ರೈನ ನಾನು ತಿನ್ನಕತ್ತಿದ್ದು ಫಸ್ಟ್ ಟೈಮ್ ನೋಡ್ರಿ, ಸೂಪರಾಗಿ ಮಾಡ್ಯಾಳ. ಹ್ಞೂ ಮಾಡ್ಯಾಳ್ರಿ, ಚಂದ ಮಾಡ್ಯಾಳ. ಹ್ಞೂ ಸದ್ಕ ಅಂತೂ ಒಂದು ಸ್ವಲ್ಪ ಕೈ ಆಡಿಸಿ ಕೈ ಬಿಟ್ನಂದ್ರೆ ಅದ್ರ ಅಷ್ಟಕ್ಕೆ ಅದು ಕುದ್ಕೋತೈತ್ರಿ. ನಾನಂತಿ ಸ್ವಲ್ಪ ಬಟಾಟೆ ಫ್ರೈ ತಿಂದು ಹೂವು ಪೋಣಿಸ್ತೀನಿ ರೀ. ಮಗ್ಗಿ ಹರಿದಿಟ್ಟಾಳ ಭಾಗ್ಯ. ಎಷ್ಟು ಉಗಿ ಬಂದ್ರೆ ಏನು ಗಂಟಾಗಲ್ಲ ರೀ, ಇದನ್ನ ಇಷ್ಟೇ ಕೈ ಬಿಟ್ರೆ ಕುದಿತೈತಿ ಚಂದಾಗ. ನೀರು ಬಂದಿದ್ದು ರೀ, ಎಲ್ಲ ನೀರು ತುಂಬಿನಿ, ತಿಕ್ಕಿ ತೊಳೆದು. ಭಾಗ್ಯ ಬರೋಷ್ಟೊತ್ತಿಗೆ ಬಂದ್ಬಿಟ್ಟಿದ್ದು, ಹೆದರಿಕೆ ಆಗೈತೆ ಹೆಂಗೆ ತುಂಬಲಿ ಹೆಂಗೆ ತುಂಬಲಿ ಅಂತೇಳಿ. ಬಳ್ಸೋದು ಏನು ಇದ್ದಿದ್ದು, ಬಳ್ಸೋದಷ್ಟು ತುಂಬೋದು ಇದ್ದಿದ್ದಿಲ್ಲ ರೀ, ಯಾಕಂದ್ರೆ ಸಿಂಟ್ಯಾಕ್ಸು ಬ್ಯಾರಲ್ ಅದೇನು ಪೂರಾ ಖಾಲಿ ಆಗಿದ್ದಿಲ್ಲ. ಇವು ತಿಕ್ಕಿ ತೊಳೆದೆ ಒಂದು ಸ್ವಲ್ಪ ಇದು ಇತ್ತು. ನೀರು ಬಿಟ್ಟು ಇದನ್ನು ಮಾಡೋಷ್ಟೊತ್ತಿಗೆ ಭಾಗ್ಯ ಬಂದ್ಲು, ನನಗೆ ಭಾಳ ಅನುಕೂಲ ಆಯ್ತು ನೋಡ್ರಿ. ಹ್ಞೂ ಕುಂದ್ರಿ ಗೆಳತಿನ ಮಾತಾಡ್ಸಕ್ ಬಂದಾಳ ನೋಡ್ರಿ ನಮ್ಮ ಅತ್ತಿ, ನಮ್ಮ ಉಣ್ಣನಕ್ಕಿ.
ಕುಂದ್ರು ಕುಂದ್ರು. ನಾವು ಅವರು ಇವತ್ತ ನಿನ್ನೆ ಮಂದಿ ಅಲ್ಲವ, ಒಂದು ಹೆಚ್ಚರ ಅನ್ಲಿ ಕಮ್ಮಿರ ಅನ್ಲಿ ನಮ್ಮಂಥ ಹುಡುಗಾಟ.
ಹಾಂ. ಅಯ್ಯಯ್ಯವ್ವ, ಈ ಜಗಳಾಡಿದ್ರೆ ನಿಮ್ಮ ಅಪ್ಪ ನಿಮ್ಮ ಅವ್ವ ಜಗಳಾಡಿ ನಾವು ಬಿಡಿಸಾಕ ಹೋಗಿ ಅವಂಗ ಅವಂಗ ಎರಡು ಏಟು ಹೊಡೆದು ಹೋಗೀವಿ ನಾವು.
ಹಾಂ, ನಮ್ಮ ಮಂದಿ ಒಳ್ಳೆ ಅನ್ನಂಗಿಲ್ಲ ಅವರಿಗೆ, ಒಳ್ಳೆ ಅನ್ನೋ ಮಂದಿನ ಅಲ್ಲ.
ಯಾಕೆ ಹೊಡ್ದಿರಿ ಅಂದು. ಏ ಅಂದಿಲ್ಲವ್ವ, ಇಲ್ಲ ಅಕ್ಕ, ಆಕಿನೇ ಜಗ್ಗಿ ಆಗ್ಬೇಕು ಕೈ ಹಿಡ್ದು.
ಅಯ್ಯೋ ಕುಡು ಬಗನ ಓಣಿ ಹಿಡಿದು ಬರಕತ್ತಿದ್ನಂದ್ರ ನಿಂತ್ಕೊಂಡ್ ಮಾತು ಹೇಳ್ತಾನ ಅತ್ತಿ ಜೊತೆಗೆ.
ಅಯ್ಯ ಇಲ್ಲಕ್ಕ, ಅಕ್ಕ ಆಕಿನೇ ಅಂತಾಳೆ ಬೇ, ಇಲ್ಲಕ್ಕ ಆಕಿನೇ ಅಂತಾಳೆ ಬೇ ಅಂತ ಹೇಳ.
ಹ್ಞೂ ನಮ್ಮ ಮಾವ ನಮ್ಮ ಮಾವ ನಮ್ಮ ಮಾವ ಅಂತೇಳಿ ಅಕ್ರಪ್ಪಣ್ಣರು ಕೂಡ ಅವರು ಮಾವ
ಹೌದು,
ಹಾಂ, ನಾ ರಾಮ ಅವ ಲಕ್ಷ್ಮಣ, ನಾನು ರಾಮ.
ದಾರಿ ನಡ್ಕೊಂಡಾರವ ಯವ್ವ. ಹಾಂ, ಅದನ್ನ ಹೇಳ್ತಾನ ನೋಡ್ರಿ. ನಾವು ಅವರು ಜಾತಿ ಕುಲ ಭೇದ ಭಾವನ ಅನ್ನೋದ ಗೊತ್ತಿಲ್ಲ.
ಹಾಂ,
ನಾ ಆಕಿಗೆ ಒಯ್ನಿ ಅನ್ನೋದು, ಅವ್ರು ನಮಗೆ ಒಯ್ನಿ ಅನ್ನೋದು, ನಾವು ಹಿಂಗೆ ನಡ್ಕೊಂಬಂದೀವಿ ಮೂವತ್ತು ವರ್ಷ ಆತು. ಈಗ
ಇಲ್ವೇ ನಮಗೂ ಮಲ ಅಂದ್ರೆ ಭಾಳ ಜೀವ ಇದ್ದು ಬಿಡವ. ನಾ ಯಾವಾಗ ಹಿಂಗಿದ್ದೀವಿ ಈಗ ಹಿಂಗೆ.
ಆಗ ಹೆಂಗಾರ ಯಾಕಲ್ದಕ್ಕ ನಾವು ಅವರು ಒಂದ ಕಟ್ಟಾಗಿ ಬದುಕ್ತೀವಿ ಓಣ್ಯಾಗ.
ಹಾಂ.
ಇನ್ನೊಂದು ನಾಲ್ಕು ಒಪ್ಪತ್ತು ನಮ್ಮಂಥವ್ರ ಇರಬೇಕು ಅಂತೇಳಿ ಗೆಳತಿಯನ್ನ ನಾವು ಬಗಸ್ತೀವಿ ನೋಡ್ರಿ. ಒಂದು ಕೂಲಿಯನ್ನು ನಾಲೆಯನ್ನು ರಗಡ್ ಇನ್ನೋ ಥರ ನಿನಗೇನಾಗೈತಿ ಬಿಡ, ನಿನ್ನ ಅಲ್ಲಿ ಶೆಟ್ಟಿಲಿ ಎದಕ್ಕೆ ದುಡಿತೀವಿ, ರಗಡ್ ಮಕ್ಳು ಕೊಡ್ತಾರೆ ಹೊಲ ಐತೆ ಅಂತೀವಿ. ಯವ್ವ ನಮ್ಮ ಕೈಯಾಗಿರ್ಬೇಕು ನಾಲ್ಕು ದುಡ್ಡು ಅಂತ ಇನ್ನೂ ದುಡಿತಾಳೆ ನೋಡ್ರಿ.
ನಾಲ್ಕು ದಿನ ಆತ್ರಿ ಅವನ ಆಪರೇಷನ್. ಹಿಂಗೊಮ್ಮೆ ಹೋಗಾಕ ಒದರ್ತಾಳ, ಹಿಂಗೊಮ್ಮೆ ಹೋಗಾಕ ಒದರ್ತಾಳ. ಇವತ್ತು ಕಟ್ಟಿ ಏರಿ ಬಂದಾಳ.
ಬಿಸ್ಕಿಟು ಬಿಸ್ಗುಡ್ ಚುಣೆ ದಿನ ತಂದು ಕಾಟಾಕಿಟ್ಟಾಳ್ರಿ. ಮಂದಿ ಕುಂತಿದ್ರು ಮತ್ತೆ ಹೊಳ್ಳಿ ಬರ್ತನ ಅನ್ನೋದು ಏನು ಮಾಡ್ತಾಳೆ ನಿಮ್ಮವ್ವ ಅನ್ನೋದು ಆ ಕಡೆ ಹೋಗೋರು.
ಹಾಂ
ಮ ನಮ್ಮವು ಬಾಯಿ ಚಲೋ ಇರಂಗಿಲ್ಲ.
ಮುಕ್ಕೊಂದಳೇನ ನನ್ನ ಮಗ ನನ್ನ ಮೊಮ್ಮಗ ಮಾಡ್ಕೊಟ್ಟಾನೇನ ಅಂತೇಳಿ.
ಹಾಂ ಅನ್ನೋದು ನೋಡ್ರಿ ನಮ್ಮವ್ರಿ.
ಹಾಂ ಎಲ್ಲ ಏನು ನಾ ಸತ್ರಿ ಅಂತ ಕರ್ಕೊಂಡೋಗಿ.
ನಮ್ಮವ್ವ ಈ ಹೆಣ್ಮಳಿಗೆ ಹೆಸರು ಹಸನಮ್ಮ ಅನ್ನಕ್ಕೆ ಬರ್ಲಾರ್ದ ಬರೀ ಉಷ್ಣಮ್ಮ
ಹಾಂ
ಉಸಿನ ಅಮ್ಮ
ಅನ್ನಕಿ.
ಹಾಂ ಹೊಸ್ನಾವು
ಈಕೆ ಗಂಡಗ ಅಕ್ರಪ್ಪಣ್ಣಂದು ಮೀಸಿ ನೋಡ್ರಿ, ಏ ಅಯ್ಯವ್ವ ಶಾರದವ್ವ, ಇಲ್ಲೊಬ್ಬ ಗಂಡ್ಮಗ ಅಡ್ಡಾಡ್ತಾನ, ಅವ್ನ ಮೀಸಿ ಬಡವ್ರ ಮನೆ ಚಪ್ರಾಗ್ಯಾವ ನೋಡ ಯವ್ವ ಅಂತ ಹುಡುಗಾಟ ಮಾಡಾಕ್ರಿ ಅಕ್ರಪ್ಪ.
ಚಾಪ್ರಯ್ಯ ನೋಡನಿಕಿ. ಅಯ್ಯ ಯವ್ವ, ನಿಮ್ಮ ಮಮ್ಮಿ ಅತ್ತಿ ಮುಂದ ನಂದು ನಮ್ಮ ಅಕ್ಕಂದು ನುಗ್ಗು ಗುಣಗಾನ ಮಾಡ್ಯಾಳ ಅದಿಲ್ಲವ?
ಮನೆ ಕರ್ಕೊಂಡು
ನುಗ್ಗೊಗಳಕ್ ನಮ್ಮನ್ನಾರ
ಬೇಯ್ತಿದ್ಲು ಮತ್ತ.
ನಾವು ಏನಾರು ನಿಮ್ದು ಅವ್ರ ಮುಂದೆ, ಅವ್ರ ನಿಮ್ಮ ಮುಂದೆ ನಾಟಕ.
ನುಗ್ಗೊಗಳಕ್ಕೆ. ಅಯ್ಯ ನಮ್ಮ ಅಮ್ಮ ನನಗೆ ನಮ್ಮ ಮನ್ಯಾಗ ಡೈರೆಕ್ಟ್ ನಮ್ಮ ಮನೆಗೆ ಬಂದು ನಮ್ಮನ್ನ ಅಜಕತ್ತಿದ್ಲಕ್ಕಿ.
ಬೈತಿದ್ಲಕಿ ಮತ್ತು ಸಣ್ಣರಿರಕಲೆ ಇದು ಏನಾರ ಮಾಡೋದಾ ಇವು ಶಾರದವ್ನ ಮಕ್ಳು ಅದಾಳಲ್ಲ.
ಹಾಂ ಆ ಬಾರ ಎತ್ತಿ ಅಂದ್ರೆ ನಾನು ಆಕೆ ಬಂದಿರ್ಬೇಕ, ನಾನು ಹಂಗೆ ಹೋಗ್ಬೇಕ.
ಹ್ಞೂ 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 ಹುಸ್ನಮ್ಮ ಮಾತಾಡ್ಲಿಲ್ಲ ನೋಡ ಶಾರಕ್ಕ,
ಏ ಯಾಕೆ ಸಾರ ಮಾತಾಡಲಿಲ್ಲ, ಮಾತಾಡ್ದಲ್ಲ ನೀವು
ನೀವಿಬ್ರು ಜಗಳಾಡಿರೇನ ಕೇಳಕ್ಕಿ.
ನೀವು ಅವ್ರು ಮಾತಾಡ್ತಿರಿಲ್ಲ ಅಂತ ಕೇಳಾಕಿ ನನಗೆ. ಹ್ಞೂ ಯಾರ ಓಣ್ಯಾಗ ಮಾತಾಡ್ಲಿಕ್ಕಂದ್ರೆ ಶರ ಬಾಯಿ ಶರಕ್ಕ ಅವರು ನೀವು ಮಾತಾಡಂಗಿಲ್ಲನು, ಯಾಕ ಉಷ್ಣಮ್ಮ ನಾನು ಮಾತಾಡ್ಸ್ಲಿಲ್ಲ ನೋಡ ನೀನು, ಹಂಗವಾದ್ಲೋಡ ನೀನು, ಈ ಹೆಣ್ಮಾಳು ಬೈಲಪ್ಪನ ಅಂತ ಹಂಗವಾದ್ಲೋಡ ನೀನು ಅನ್ನಕ್ಕೆ ಬರೀ ಒಟ್ಟ.
ಅವ್ರು ನೀವು ಮಾತಾಡ್ದಲ್ಲ. ಹೌದು, ಬಾಯಿ ಎತ್ತಿ ಅಂದ್ರೆ ಮನೆಗೆ ಬರೋಕೆ
ಹ್ಞೂ
ಹ್ಮ್
ಚಹಾ ಮಾಡಿದ್ರೆ ಕುಡಿಯೋಕೆ ಹಂಗೆ ಶೀಲಾ ಪಾಲ ಮಾಡಿಲ್ಲವ್ವ.
ಕುಡಿಯಕ್ಕೆ ಹಂಗೆ ಇಲ್ಲ ಯವ್ವ, ನಾವು
ಇಲ್ಲ.
ಹ್ಞೂ ಹಾಂ ಚ ಎರಡು ಚುರ್ಮುರಿ ಕಾಳು ಹಾಕಿದ್ರೆ ತಿನ್ನೋಕೆ ಏನು ನಾವು ಕುಂತ ತಂದು ಹೇಳಕ್ಕೆ ನಾನು ಯಾರವ ಅಂಟು ಹಾಕ್ಕೊಂಡಿರ್ತೀನಿ, ಅಂಡು ಉಂಡೆ ಮಾಡಿಟ್ಟೀನಿ, ಅಂಟು ಹಾಕಿಟ್ಟೀನಿ, ನಾ ಚಲೋ ಚಲೋ ಮಾಡ್ಕೊಂಡು ತಿಂತೀನಿ.
ಇಲ್ಲ, ನಮ್ಮವ್ವ ನಮಗೂ ಕಳ್ಸಿಲ್ಲ, ನಾವು ಅದನ್ನ ಮಾಡಿಲ್ಲ, ನಾವು ನಮ್ಮ ಮಕ್ಳಿಗೆ ಕಳ್ಸಿಲ್ಲ. ಹ್ಞೂ ಹ್ಞೂ ಮಕ್ಕೊಂಡಾಗ ಏನಾರ ಇಟ್ಟು ತಂದು ಕೊಡೋಣ.
ಹ್ಮ್ ಅಯ್ಯೋ ಇಟ್ಟು ಗುಳ್ಳಕ್ಕಿಂದ ಇಟ್ಟೇ ಗುಳ್ಳಿ
ಇಟ್ಟಿಟ್ಟ ಮಣ್ಣು ಗುಳ್ಳಿ, ಅದ್ರಾಗ ಅನ್ನ, ಅದ್ರಾಗ ಸಾರು, ಅದ್ರಾಗ ಮೊಸರು ತಂದು ಎಪ್ಪಾಕಿ, ಬರೇ ಮಣ್ಣಿನು
ಹ್ಞೂ ಹ್ಞೂ
ಇಟ್ಟಿಟ್ಟಿಟ್ಟಿಟ್ಟೆ ಗುಳ್ಳಿ.
ಸಾಯತನ ನಮ್ಮವ್ವ ಬರೇ ಮಣ್ಣಿನ ಗುಳ್ಳ್ಯಾಗ ಮಾಡ್ಕೊಂಡು ಉಂಡ್ ನೋಡ್ರಿ. ಇಟ್ಟು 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 ಸರಿ.
ಚಾನು ಆಗದೆತ್ತಿ ಅದ್ರಾಗ ಆ ಗುಳ್ಳ್ಯಾಗ ಚಾ ಮಸ್ತು ಮಣ್ಣಿನ ಇದ್ರಾಗ.
ಹ್ಞೂ ಅವು ಹಿಂದಿನ ಜನ್ಮ.
ಆಯ್ತವ್ವ ಬಂದು ಕಡಿ ಆಯ್ತು ಉಸ್ನ ಹೊಳ್ಳಿ ಬರಲಿಲ್ಲ.
ಹ್ಞೂ ನಾವು ಹೋಗಂಗಿಲ್ಲ, ನಾವು ಹೋಗಂಗಿಲ್ಲ ಅಂತೇಳಿ ಹೋಗೋಣ ಸಂಕಟ ಮಾಡ್ಕೊಂಡು ಹೋತು ನಡಿ.
ಆಯ್ತು ನೋಡಪ್ಪ. ಹ್ಞೂ ಏನು ತಾಯಿ ಇರ್ತಾನ ತವ್ರ ಮನೆ,
ಹೇಳ ಇಲ್ಲೇ ಇರ್ತೀನಿ ಉಸ್ನಮ್ಮ ಹೇಳಂದ್ಲಲ್ಲ ಹೋಗ ಮುಂದಾಗ ನಾ ಇಲ್ಲೇ
ಹ್ಞೂ
ತಾಯಿ ತಾಯಿ ಇರ್ತಾನ ತವ್ರ ಮನೆ.
ಇರ್ತೀನಿ ನಿನ್ನ ಅಂತೇಳಿ.
ಏನು ಮಾಡ್ಬೇಕವ್ವ, ಎಲ್ಲ ಒಸು ಸುಳ್ಳ ಇವೆ ಇದ್ದು ಇನ್ನೂ ನಾಲ್ಕು ಮಂದಿ ಹೆಣ್ಮಕ್ಳು ಅದಾರ, ನೋಡ್ತಾರೆ
ಯಾರು?
ಶ್ರೀ ಇದು ಓಂಕಾರ
ಬರ್ತಾರೆ.
ಹ್ಞೂ
ಹ್ಞೂ ಬರ್ತಾರೆ
ಸುಮ್ಮ ಕರ್ಕೊಂಬಂದ.
ಹ್ಞೂ
ಹೋಗ್ತಾರೆ, ಮಾಡ್ಕೊತ ಉಣ್ಕೊತ ಇದ್ದಿದ್ದು ಚಟ್ನಿ ರೊಟ್ಟಿ ಅಲ್ಲಿ ಉಂಡು ಹೋಗ್ರಿ.
ಆಟೇ ಐತಿ ಮತ್ತೇನು. ಹಾಂ ನಡಿಯ ಉಂಡು ನಡಿ, ಹಚ್ಕೊಂಬೋಗವಿ.
ಹ್ಮ್
ಇಲ್ಲ ನಾನು ಊಟ ಮಾಡಿ ಈ ಕಡೆ ಬನ್ನಿ.
ಏ ಕುಂದ್ರ.
ಈಗ ಉದ್ರ ಬೇಳೆ ಮಾಡ್ಯಾಳ, ಬ್ಯಾಳಿ ಮಾಡ್ಯಾಳ,
ಎಲ್ಲದಾನ ಓಮ್? ಎಲ್ಲದಾನ ಓಮ?
ನೀರೇ ಕಾಡಕನ.
ನಾನು
ನೀರಾಗಡಕತ್ತಾನ
ಹಾ.
ಮತ್ತು ಬೇಯಿಸ್ದೆ
ಓಂಕಾರ ಎಲ್ಲಿದಾನ?
ಅವು ಅವಳಿಯರು.
ಬಂದ್ ಮಾಡಿ ಇರ್ಲಿ ಬಿಡ ಕಡೆ. ಸರ್ ನೋಡ್ರಿ, ನಮ್ಮ ಸೃಷ್ಟಿಯರ್ ಅತ್ತಿಯರ್ ಬಂದಿದ್ರು, ಅವರು ಬುತ್ತಿ ತಗೊಂಬಂದಾರ್ರಿ, ಬಾನ ತಗೊಂಬಂದಾರ. ಇಲ್ಲಿ ನೋಡ್ರಿ ಹಾಗಲಕಾಯಿ ಪಲ್ಯ ತೊಗೊಂಬಂದಾರ್ರಿ ನಮ್ಮ ಸೃಷ್ಟಿಯರ್ ಅತ್ತಿ ಮತ್ತು ಅವ್ರ ಇನ್ನೊಬ್ರು ದೊಡ್ಡ ಅತ್ತಿಯರ್ ಇಬ್ರು ಕೂಡಿ ಬಂದು ಮಾತಾಡ್ಸ್ಕೇಸಿ ಹೋದ್ರಿ. ಬುತ್ತಿ ಇದ್ದೂರಾಗ ಅಂದರು ಕೂಡ ಬುತ್ತಿ ಮಾಡ್ಕೊಂಬಂದಾರ ನೋಡ್ರಿ. ಇದು ಹೆಸ್ರು ಕಾಳು ಪುಂಡಿ ಪಲ್ಯ ಹಾಕಿ ಮಾಡಿದ್ದಂಗೆ ಅದ ರೀ. ಇದೊಂಥರ ಪಲ್ಯ, ಹಾಗಲಕಾಯಿ ಪಲ್ಯ, ಬಾನ.
ಈ ಕಡೆ ನೋಡ್ರಿ ನೀವು,
ರೊಟ್ಟಿ
ಚಪಾತಿ ಒಂದ ತೊಗೊಂಬಂದಿಲ್ರಿ ಅವರು, ಪದರ ಚಪಾತಿ ತೊಗೊಂಬಂದಾರ್ರಿ. ಮತ್ತೇನೈತಿ ಜೋಳದ ರೊಟ್ಟಿ
ಎಲ್ಲಿ ಹೋದ್ರ ಹಂಗ ಹೋಗೋದ್ ಬರ್ತೈತಿ.
ನೋಡವ. ಮತ್ತು ಒಬ್ರೊಬ್ರದ್ದು ಇದು ಇರ್ತವೆ ಅದು.
ಒಟ್ಟ ಎರಡು ರೊಟ್ಟಿ ಕಟ್ಟೋದು, ಕಳ್ಸೋದು.
ಹೌದೌದು, ಒಬ್ರೊಬ್ರು ಇದ್ರೊಳಗೆ ಮನಿ ಇರ್ಲಿಕ್ಕೆ ಒಬ್ರೊಬ್ರು ಮನಸ್ಸು ರೀ ಅದು ರೂಢಿನೂ. ಒಟ್ಟ ಎಲ್ಲಿಗಾರ ಹೋದ್ರೆ ಹಂಗೆ ಒಟ್ಟ ಹೋಗೋದಿಲ್ರಿ. ಪದ್ರಿಗೆ ಎರಡು ಚಪಾತಿ ಅಲ್ಲಿ ಏನಾರ ಅಲ್ಲಿ ಇಟ್ಕೊಂಡು ಹೋಗಿರ್ತಾರಂತ. ನಮ್ಮ ಅತ್ತಿಯಾರನು ಹಂಗಾರಿ ಅವರೂ. ನೋಡ್ರಿ ಇಲ್ಲಿ ಇಷ್ಟು ಸದ್ ನಮ್ಮ ಮನ್ಯಾಗ ಉಣ್ಣೋರು ಯಾರು ಅದಾರ್ರಿ. ಕುಂದಿರ್ರಿ ಇನ್ನೊಂದು ಸ್ವಲ್ಪ ಇಲ್ಲೇ ಉಂಡಾರ ಹೋಗಾಕತ್ತೀರಿ ಅಂದ್ರೆ ಅವರು ಕುಂದಿರ್ಲಿಲ್ಲ. ಚಪಾತಿ, ರೊಟ್ಟಿ, ಹಾಗಲಕಾಯಿ ಪಲ್ಯ, ಪುಂಡಿ ಪಲ್ಯ, ಹೆಸ್ರು ಕಾಳು ರೀ, ಬಾನ ಏನು ಉಣ್ತೀನಿ ಏನು ಬಿಡ್ತೀನಿ ಗೊತ್ತಿಲ್ಲ ನೋಡ್ರಿ. ನಾನಾರ ಮುಂಜಾನೆ ತೋರ್ಸಿನಲ್ರಿ ಗಾರಿ, ನಾನು ಬೆಂಡೆಕಾಯಿ ಪಲ್ಯ ಅದೆಲ್ಲ ಐತಿ. ನಮ್ಮ ಮಮ್ಮಿಗೆ ಊಟ ಕೊಡ್ತೀನಿ ರೀ, ಟೈಮ್ ಆಗೈತಿ. ಹಾಯ್ ಹಲೋ ಫ್ರೆಂಡ್ಸ್, ನಾನೀಗ ನಿನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಅತ್ತೆಯರು ಬಂದಾರಂತ ಏನು ಹೇಳಿದ್ನಲ್ಲ ನಾನು ನಿಮಗೆ, ಅದ್ರ ನೆಕ್ಸ್ಟು ವಿಡಿಯೋನ ಮಾಡೋಕೆ ಹೋಗಲಿಲ್ಲ. ಯಾಕಂತಂದ್ರೆ ಊರ ಕಡೆ ಕಣ್ಣು ಆಪ್ರೇಷನ್ ಅಂತಂದ್ರೆ ಆ ಕಡೆ ಈ ಕಡೆದವರು ಮಾತಾಡ್ಸಕ್ಕೆ ಬರೋದು, ಮತ್ತು ಇದ್ದೂರಾಗಂತೂ ಸಿಕ್ಕಾಪಟ್ಟೆ ಜನ ಬರ್ತಾರೆ. ನಮ್ಮ ಮಮ್ಮಿನೂ ಎಲ್ಲರಿಗೂ ಹೋಗ್ತಾಳ್ರಿ, ಹಾಗಾಗಿ ಎಲ್ಲರೂ ನಮ್ಮ ಮನೆಗೆ ಬರ್ತಾರೆ. ಹಾಗಾಗಿ ನಾನೇನು ವಿಡಿಯೋ ಅದನ್ನು ಬಂದವ್ರದ್ದು ಅದಿದ್ದು ವಿಡಿಯೋ ಮಾಡೋಕೆ ಆಗಲಿಲ್ಲ ರೀ. ಯಾಕಂತಂದ್ರೆ ಓಂಕಾರ ನೋಡಿರಲ್ಲ, ಸ ಅಷ್ಟು ಇಷ್ಟು ಗಲಾಟೆ ಮಾಡಾಕತ್ತಿಲ್ಲವ. ನಾ ಮತ್ತೆ ನಿಮಗೆ ನೆಕ್ಸ್ಟ್ ಹಾಗೆ ಹೇಳ್ಕೊತ ವಿಡಿಯೋ ಮಾಡ್ತಿರ್ತೀನಿ. ಸದ್ಯಕ್ಕೆ ನೋಡ್ರಿ ಎಲ್ಲ ಕಸ ಹುಡ್ಗೀನಿ, ನೀರೊಲಿ ಹಚ್ಚೀನಿ. ನೀರಲ್ಲಿ ಈಗ ಜಸ್ಟ್ ಹಚ್ಚೀನಿ ರೀ. ಯಾಕಂದ್ರೆ ಮಮ್ಮಿಗೆ ಔಷಧದ ಇರ್ತಾವಲ್ಲ, ಕರೆಕ್ಟ್ ಟೈಮಿಗೆ ಊಟ ಮಾಡಿದ್ರಾಯ್ತು. ಮಮ್ಮಿ ಏನು ಬರೀ ಕ ಜಳಕ ಮಾಡೋದಿಲ್ಲ ರೀ ಮಮ್ಮಿ, ಮಕ್ಕಕ್ಕೆ ಒಟ್ಟು ನೀರು ಹಚ್ಚಂಗಿಲ್ಲ ಒಂದು ತಿಂಗಳ ತನನು. ಹಾಗಾಗಿ ಸ್ವಲ್ಪ ತಂಬ್ಳು ಅರ್ಬಿ ಮಾಡಿ ಬಿಸಿ ಅರ್ಬಿ ಮಾಡಿ ನೀರಷ್ಟೇ ಒರೆಸ್ಕೊಳ್ಳೋದಿರುತ್ತೆ. ಮಮ್ಮಿ ಏನೈತಿ ಕೈ ಕಾಲು ಮುಖ ತ ಇದು ಅರ್ಬಿ ಚೇಂಜ್ ಮಾಡ್ಕೊಂಡು ಮಖ ತಕೊಂಡು ಊಟ ಮಾಡ್ತಾರೆ ಅಂದ್ಕೊಂಡು ಜಲ್ದಿ ಜಲ್ದಿನೇ ಮಾಡೀನಿ ರೀ. ಈ ಸದ್ದ ಇದು ಹಚ್ಚೀನಿ, ಓಂಕಾರಂದನು ಊಟ ಆಗೈತಿ. ಒಲೆ ಐತೈತ್ರಿ, ನೀರು ಕಾಯಂಗೆ ಕಾಯ್ತಿರ್ತಾವು. ನಾ ಬರ್ರಿ ನಿಮ್ಗೆ ತೋರಿಸ್ತೀನಿ ಅಂತ. ಇಲ್ಲಿ ನೋಡ್ರಿ ಬೆಂಡೆಕಾಯಿ ಪಲ್ಯ ಮಾಡೀನಿ. ಮಮ್ಮಿದು ಪತ್ತೆ ಅಷ್ಟೊಂದೇನಿಲ್ಲ ರೀ, ಕಡಿಮೆ ಐತಿ, ಜಾಸ್ತಿ ಪತ್ತೆ ಏನು ಮಾಡೋದಿಲ್ಲ. ನೋಡ್ರಿ ಇಲ್ಲಿ ನೀರು ಹಚ್ಚಲಾರ್ದೇನೆ ಚಂದಾಗ ಬೆಂಡೆಕಾಯಿ ಹುರ್ಕೊಂಡು ಮಸ್ತ್ ಪಲ್ಯ ಮಾಡೀನಿ ರೀ. ಹಂಗೆ ರೊಟ್ಟಿನ ಮಾಡಿದ್ರಾತು, ಓಂಕಾರಗೂ ಈಗ ಶ್ರೀನೂ ಇಲ್ಲಲ್ಲ, ಸುಮ್ಮನೆ ಅದು ಇದು ಮಾಡೋದು ಯಾಕೆ, ಇಬ್ಬರಿಗೂ ಆಗ್ಬೇಕು. ಸೃಷ್ಟಿ ಇದ್ದಾಗ ಒಬ್ಬೇಕು ನಾನು ಒಬ್ಬೇಕು ಅಕ್ಕಿ ಹಿಂಗೆ ಮಾಡ್ಕೋತೀವಿ ಅಂತೇಳಿ ಬಿಡ್ತಿದ್ವಿ. ಈಗೇನೈತಿ ನಾನೇ ಮಾಡ್ಬೇಕು ಅಂದ್ಕೊಂಡು ಜಲ್ದಿನೇ ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟಿನಿ ರೀ ಈಗ ನಾನು.
ಇಷ್ಟಂತೂ ಕೆಲಸ ಆಗೈತ್ರಿ. ಮತ್ತು ನಾನು ನಿಮಗೆ ಆಮೇಲೆ ಸಿಗ್ತೀನಂತ. ಹಾಯ್ ಫ್ರೆಂಡ್ಸ, ನಾನೀಗ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ನೋಡ್ರಿ. ಮತ್ತೆ ಮತ್ತೆ ಹೇಳ್ತೀನಿ ಅಂತ ಅನ್ಕೋಬೇಡ್ರಿ, ಯಾಕಂದ್ರೆ ಮನೆಗೆ ಜನ ಬ ಅಂದ್ರೆ ಬರೋರು ಒಂದು ಇಬ್ಬರು ಮೂರು ಜನನು ಬರ್ತಾರಂದ್ರು ಕೂಡ ಅವ್ರು ಸ್ವಲ್ಪ ಬಂದಾಗ ಅವ್ರಿಗೆ ಟೈಮ್ ಕೊಡ್ಬೇಕ್ರಿ. ಅವ್ರ ಮಮ್ಮಿ ಜೊತೆಗೆ ಮಾತಾಡ್ತಿರ್ತಾರೆ, ನಾನು ಒಂದು ಸ್ವಲ್ಪ ಮಾತಾಡಬೇಕು. ನೆಕ್ಸ್ಟ್ ಚಹಾ ಮಾಡಿಕೊಡೋದು, ಮತ್ತು ದೂರ್ಲಿಂತ ಬಂದವರಿದ್ರೆ ಚೋಡ ಅದೆಲ್ಲ ಕೊಡೋದು, ಹಿಂಗೆ ಮಾಡ್ತಿರ್ತೀನಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ಆಗಿಬಿಡ್ತೈತಿ. ಒಂದಷ್ಟು ಜನ ಈಗಾಗಲೇ ಒಂದು ನಾಲ್ಕೈದು ದಿನದೊಳಗೆ ಸ್ವಲ್ಪ ಕಮ್ಮಿ ಆದ್ರಿ. ಇಲ್ಲೇ ಸುತ್ತಮುತ್ತ ಇದ್ದಾರು ಬರೋದು. ಇನ್ನೂ ಆ ಕಡೆ ಲಾಸ್ಟ್ ಒಂದೆರಡು ಓಣಿಯರ ಬರೋರು ಅದಾರ. ಅಂದ್ರೆ ಇವ್ರು ಬರ್ತಾರಂತೇಳಿ ನಮ್ಗೆ ಗೊತ್ತಿರ್ತೈತಲ್ಲ ಖಾಸ. ಅವ್ರು ಇನ್ನೂ ಆ ಕಡೆ ಬಂದಿಲ್ಲ. ಆ ಕಡೆ ಬಹುಶಃ ಸುದ್ದಿದ್ಕೆ ಇದಾಗೈತೆ ಇಲ್ಲ ಗೊತ್ತಿಲ್ಲ, ಮಮ್ಮಿಗೆ ಆಪ್ರೇಷನ್ ಮಾಡಿದ್ದು ಗೊತ್ತೈತೆ ಇಲ್ಲ. ಮತ್ತು ಊರನವರು ಸೃಷ್ಟಿಯರ ಅತ್ತಿಯರ ಆಗಕ್ಕೆ ಇವಾಗ ಇವತ್ತು ಬಂದು ಹೋಗಿದ್ರು, ಅವಾಗೇನು ವಿಡಿಯೋ ಮಾಡಲಿಲ್ಲ ನಾನು. ನೆಕ್ಸ್ಟ್ ಭಾಗ್ಯ ಬಂದ್ಲಲ್ಲ, ಇವಾಗ ಒಂಚೂರು ರಿಲ್ಯಾಕ್ಸ್ ರೀ ನನಗೆ. ಯಾಕಂದ್ರೆ ಹಂಗೆ ಯಾರಾದರೂ ಬಂದಾರ ಅಂದ ತಕ್ಷಣನೇ ಭಾಗ್ಯ ಒಮ್ಮೆ ಹೊರಗಡೆ ಕರ್ಕೊಂಡು ಹೋದ್ಲಂದ್ರೆ ಒಂಥರ ನಿವಾ ಅಂತ ಅನ್ಸತ್ತೆ ರೀ. ಅವ್ರು ಬಂದಾಗ ಒಮ್ಮೆ ಕೆಳಗೆ ಇಳ್ಯಾಕೆ ಒಲ್ಲಂತನ, ಇಲ್ಲ ಅಂದ್ರೆ ಸುಮ್ಮನೆ ಹಿಂಗೆ ಅಳುದು, ಇಲ್ಲ ಮೊಬೈಲ್ ಕೊಟ್ರು ಒಗಿದು ಈ ಥರ ಮಾಡಾಕತ್ತ. ನಿಜ ಅಂದ್ರೆ ಇವಾಗ ದೇಡ್ ವರ್ಷ ನಾವು ಆಗ್ಯಾನಂದ್ರೂ ಕೂಡ ಇಷ್ಟು ದಿನ ಒಂದಿಷ್ಟು ಪಟ್ ಅಂತ ಜಾಸ್ತಿ ಅಂದ್ರೆ ಹೊಡೆದಿನ ಸಣ್ಣ ಪುಟ್ಟ ಸಿ ಹಿಂಗೆ ಪೂರ್ತಿ ಸಿಟ್ಟಿಗೆದ್ದು ಹೊಡಿಬೇಕಂತೇಳಿ ಯಾವತ್ತಿಗೂ ಹೊಡೆದಿದ್ದಿಲ್ಲ ರೀ ನಾನು. ಫಸ್ಟ್ ಟೈಮ್ ನೋಡ್ರಿ ನಿನ್ನೆ ಹೊಡೆದಿದ್ದು ಅಂತಂದ್ರೆ ಸಿಕ್ಕಾಪಟ್ಟೆ ಈ ಕಡೆ ಒಂದು ಚೊಪ್ಪನಂಗೆ ಈ ಕಡೆ ಒಂದು ಚೊಪ್ಪನಂಗೆ ಎರಡು ಏಟು ಕೊಟ್ಟಿದ್ದೆ. ಆಮೇಲೆ ನನಗೆ ಒಂಥರ ಚುರು ಚುರು ಅನ್ನಿಸ್ತಾರೆ, ಸಣ್ಣವದಾನ ಸುಮ್ಮನೆ ಹೊಡೆದ್ನಲ್ಲಪ್ಪ ಅಂತೇಳಿ ಬೇಸರನ ಅಷ್ಟು ಮಾಡಿಬಿಟ್ಟಾರಿ. ಸುಮ್ಮನೆ ಅಳುದು, ನಾನು ಕೊಟ್ಟಿದ್ದನ್ನು ಒಲ್ಲೆ ಒಲ್ಲೆ ಅನ್ನೋದೊಂದು ಕಲ್ತ್ಬಿಟ್ಟನ್ರಿ. ನಾ ನಾನಾ ಅಂತ ಹಿಂದಿ ಒಳಗಂತ ಅಲ್ಲೇ ಅಂತಿದ್ನ, ಇವಾಗೆಲ್ಲ ಕನ್ನಡ ಪರ್ಫೆಕ್ಟಾಗಿ ಮತ್ತೆ ತಿಳ್ಕೊತಾನ, ಕನ್ನಡನೂ ಮಾತಾಡೋಕೆ ಇದನ್ನು ಮಾಡ್ತಾನೆ ರೀ, ಒಲ್ಲೆ ಒಲ್ಲೆ ಅಂತೇಳಿ. ಹಂಗಾಗಿ ಒಂಥರ ನನಗೂ ಕೂಡ ಭಾಳ ಬೇಜಾರು ಅನಿಸಿತ್ತು. ಮಮ್ಮಿಗೂ ಅಳಾಕತ್ತಾನ, ಅವ ಮಮ್ಮಿಗೂ ಕಿರಿಕಿರಿ ಅನ್ನಿಸ್ತೈತ್ರಿ. ಮುಂಚೆ ಹೆಂಗಂದ್ರೆ ಮಮ್ಮಿ ನಾವು ಮನ್ಯಾಗ ಏನಾದರೂ ಕೆಲಸ ಮಾಡಾಕತ್ತಿದ್ರೆ ಅದೆಲ್ಲ ಮಮ್ಮಿ ಕರ್ಕೊಂಡು ಹೋಗ್ಬಿಡ್ತಿದ್ಲು. ಹಂಗೇನ್ರ ಮಾಡಾಕತ್ತಾನ ನನಗೂ ಜಾಸ್ತಿ ರಂಸಿ ರಂಸಿ ಸಾಕಾಗನ ಅವಾಗ ಒಂಚೂರು ನೀನೇ ಹೊಡ್ಯಾನ. ನಾನು ಅದಕ್ಕೆ ಹೇಳಿದ್ನಿ, ನೀವೆಲ್ಲ ಹೋದ್ಮೇಲೆ ನಾ ಮಾಡಿಸ್ಕೋತೀನವ, ಸುಮ್ಮನೆ ಹುಡುಗರಿಗೆ ಕಿರ್ಕಿರಿ ಮಾಡ್ತೀನಿ, ನೀನು ಸಣ್ಣವದಾನ ಹಂಗೆ ಹಿಂಗೆ ಅಂತೇಳಿ ಮಮ್ಮಿ ಹಿಂದಾಗ ನೆಕ್ಸ್ಟ್ ನನಗೆ ಬೈಯಾಕತ್ಲ. ಸಮಾಧಾನ ಆದ್ಮೇಲೆ ನಾನು ವಿಚಾರ ಮಾಡಿದೆ ರೀ. ಹೆಂಗಂದ್ರೆ ನಮ್ಮ ಓಂಕಾರ ಶ್ರೀ ಶ್ರೀ ಎಲ್ಲೋಗಿ ನಾಲ್ಕು ದಿನ ಆಯ್ತಂದ್ರು ಕೇಳಲ್ಲ ಅಂತ, ಅವನು ಸಣ್ಣವನೇನೆ ರೀ. ಆದ್ರೆ ಒಂಚೂರು ಅವಾಗ ಹಿಂಗೆ ಜಾಸ್ತಿ ಇಲ್ಲ, ನಮ್ಮ ಓಂಕಾರನ ಕೈಯಂದು ಇಸ್ಕೋಬೇಕು, ಇಲ್ಲಾಂದ್ರೆ ತನ್ನ ಕೈಯಂದು ಓಂಕಾರಗೆ ಒಂದೊಂದು ಟೈಮ್ದಾಗ ನಮ್ಮ ಸಿರಿ ಕೊಡಂಗಿಲ್ಲ ರೀ. ಎಷ್ಟು ಅಳ್ತಾನಂದ್ರೆ ಕೊಡಂಗಿಲ್ಲ ನಮ್ಮ ಓಂಕಾರನ ಕೈಯಾಗ. ನಮ್ಮ ಓಂಕಾರ ಇಲ್ಲ ರೀ. ನಮ್ಮ ಶ್ರೀ ಒಂಚೂರು ಅಳಕತ್ತಿದ್ನಂದ್ರೂ ತನ್ನ ಕೈಯಾಗ ಏನು ಇದ್ದಿದ್ದು ಓಡ್ ಬಂದು ಕೊಟ್ಬಿಡ್ತಾನ. ಅವ ಅವಾಗ ಹೊಡ್ಯಾಕತ್ತಿದ್ನಿ ಅಂತಂದ್ರೆ ಅವಾಗ ತಾನು ಅಳ್ತಾನ, ಈ ಥರ ಮಾಡ್ತಾನೆ. ನಮ್ಮ ಶ್ರೀ ಅಷ್ಟು ಇನ್ನೂ ಇದನ್ನು ಮಾಡಂಗಿಲ್ಲ ರೀ. ಓಂಕಾರ ಒಂಚೂರು ಸ ಈ ಈ ಸದ್ಯಕ್ಕೆ ಒಂಚೂರು ಭಾಳ ಕಳ್ಳಿ ನೋವು ಅನ್ನಂಗೆ ಅನ್ನಿಸ್ತಾನ.
ಹಂಗಾಗಿ ಹುಟ್ಟಿದಂಗೆ ಲಾಗಿನ್ಲಿಂತ ಹಿಡಿದು ಇವಾಗಿಂತ ನಾನು ಶ್ರೀ ಓಂಕಾರನ ಜೊತೆಗೇನ ಅದಾನ, ಅವ್ನು ಬಿಟ್ಟು ಇದ್ದಿದ್ದೇ ಇಲ್ಲ ಸದ್ಯಕ್ಕೆ. ನೆಕ್ಸ್ಟ್ ನಮ್ಮ ಸೃಷ್ಟಿನ, ಆ ಸೃಷ್ಟಿ ಅಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ನಮ್ಮನ್ಯಾಗ ಎಲ್ಲರಿಗಿನ ಆಲ್ಮೋಸ್ಟ್. ಹಾಗಾಗಿ ನಶಿನಾಗ ಎದ್ದೇಳ್ತಾನೆ ರೀ ನಾಲ್ಕು ಐದು ಗಂಟೆಗೆ. ಒಂದು ಸಲ ಎಚ್ಚರ ಆದ್ನು ಅಂದ್ರೆ ಅಷ್ಟು ಜಾಸ್ತಿ ಹೊಳ್ಳಿ ಮಲ್ಕೊಳಕ್ಕೆ ನೋಡಲ್ಲ. ಜುಳ್ಗ ಹಾಕಿ ತೂಗಿದ್ರು ಮಲ್ಕೊಳಂಗಿಲ್ಲ, ಏನು ಮಾಡಿದ್ರು ಮಲ್ಕೊಳಲ್ಲ ರೀ. ಹಾಗಾಗಿ ಅಕ್ಕ ಅಕ್ಕ ಮತ್ತು ಚೀ ಶ್ರೀ ಶ್ರೀ ಅಣ್ಣ ಅಂತೇಳಿ ಕಾಟದ ಬುಡಕ್ಕೆ ನೋಡೋದು. ಇರ್ಲಿಕ್ಕಂದ್ರೆ ನಮ್ಮ ಮಮ್ಮಿನೂ ಇಲ್ಲ ನಾನು ಫ್ಯಾನ್ ಹಚ್ಚಿರ್ತೀನಂತ ಇಲ್ಲಿ ಮಲ್ಕೊಳಂಗಿಲ್ಲ ನೋಡ್ರಿ, ಅಲ್ಲೇ ರೂಮ್ನ್ಯಾಗ ಮಲ್ಕೋತಾಳೆ. ಇಲ್ಲಾಂದ್ರೆ ಆಯಿ ಆಯಿ ಅಂತೇಳಿ ಮಮ್ಮಿ ಕಡೆ ಹೋಗೋದು, ಹೀಗೆಲ್ಲ ಮಾಡ್ತಿರ್ತಾನೆ. ಇವತ್ತು ನಶಿನಾಗೂ ಕೂಡ ಹಂಗೆ ಮಾಡಿದ್ದ. ಹಂಗಾಗಿ ಅವ್ ಬಿಟ್ಟಿದ್ದಿದ್ದೇ ಇಲ್ಲಲ್ಲ ಶ್ರೀ, ನಾವು ಭಾಳ ಮಿಸ್ ಮಾಡ್ಕೊಳತ್ತಾನ. ಶ್ರೀ ಇದ್ದಾಗ ಹೆಂಗೆ ಅವ ಅವನ ಜೊತೆಗೆ ಆಡಿದ್ರೂ ಆಡ್ಲಿಕ್ಕೇನೋ ಫ್ರೀ ಇರ್ತಿದ್ನು, ಜಾಸ್ತಿ ನನ್ನ ಮೈಗೆ ಅಂಟೋದು, ಹಿಂಗೆಲ್ಲ ಇದನ್ನ ಮಾಡೋದು, ಕಿರಿಕಿರಿ ಮಾಡೋದು, ಇಲ್ಲಾಂದ್ರೆ ಖಾಲಿ ಪಿಲಿ ಅಳೋದು, ಹಿಂಗೆ ಒಟ್ಟ ಮಾಡ್ತಿದ್ದಿಲ್ಲ ನಿಜ ಹೇಳ್ಬೇಕಂದ್ರೆ. ಆದ್ರೆ ಇವಾಗ ಅದೊಂದು ಹಠ ಹಿಡ್ಕೊಂಡ್ಬಿಟ್ಟಾನ್ರಿ ಒಟ್ಟು ಶ್ರೀ ಮತ್ತು ಸೃಷ್ಟಿ ಕಾಣ್ಲಾರ್ದಕ್ಕೆ ಮಾಡಾಕತ್ತಾನೋ ಹೆಂಗೆ ಮಾಡಾಕತ್ತಾನೋ ನಿಜ ಅನ್ಸತ್ತೆ. ನಮ್ಮ ಮಮ್ಮಿ ಅಂತಾಳೆ ಅವರಿಬ್ರು ಕಾಣ್ಲಾರ್ದಕ್ಕೆ ಮಾಡಾಕತ್ತಾನ ಅಂತೇಳಿ. ಒಂಥರ ಹೇಳ್ಕೊಳಕ್ಕೆ ಬರೋವಲ್ದು ಅಣ್ಣ ಇಲ್ಲದನ ಅಕ್ಕ ಇಲ್ಲದನ ಅಂತೇಳಿ. ಆದರೂ ಟ್ರೈ ಮಾಡ್ತಾನೆ ರೀ, ಅಕ್ಕ ಹಿಂಗೆಲ್ಲ ಕೈ ಮಾಡ್ತಿರ್ತಾನೆ. ನಮ್ಮ ಮಮ್ಮಿ ಯವ್ವ ಎಷ್ಟು ಸಾಂದ್ ಐತಂದ್ರೆ ಎಷ್ಟು ಇದೈತೆ ನೋಡಂತೇಳಿ ಮಮ್ ನಮ್ಮ ಮಮ್ಮಿ ಅಂತಿರ್ತಾಳೆ. ಅವಂದ ಒಂದು ಸ್ವಲ್ಪ ಇದಾಗೈತೆ ರೀ. ಆಯ್ತು ರೀ, ನಾಳೆಗೆ ಐದು ದಿನ ಟ್ರೈನಿಂಗ್ ಮುಗಿತೈತಿ. ಅವರು ಜೊತೆಗೇನೆ ಅದಾರಲ್ಲ, ಹಾಗಾಗಿ ಅವಾಗ ಒಂದು ದಿನನೂ ಬಿಟ್ಟೇ ಇಲ್ಲ. ಅವ್ನ ಇದೇ ಫಸ್ಟ್ ಟೈಮ್ ನೋಡ್ರಿ ಬಿಟ್ಟಿದ್ದು. ಅವ್ನು ಭಾಳ ಮಿಸ್ಸನ್ನು ಮಾಡ್ಕೊಳಕತ್ತಾನ, ಹೇಳಿ ಏನೋ ಒಂಥರ ಹೇಳ್ಕೊಳಕ್ಕೆ ನೋಡ್ತಾನ, ಆಗವಲ್ದು. ಒಂದೇ ಟೈಮಿಗೆ ಅವ್ನ ಫೇವ್ರೇಟ್ ಸೃಷ್ಟಿ ಶ್ರೀ ಇಬ್ಬರು ಇಲ್ಲ ಅಂತೇಳಿ ಅನ್ಸೈತಲ್ಲ ಈಗ ಸದ್ಯಕ್ಕೆ ಇಲ್ಲಿ. ಹಂಗಾಗಿ ಒಂಚೂರು ಅವಾಗ ಗೊತ್ತಾಗವಲ್ದು ಏನು ಮಾಡ್ಬೇಕಂತೇಳಿ, ಹಂಗಾಗಿ ಕಿರಿಕಿರಿ ಮಾಡಾಕತ್ತಾನ, ಮತ್ತೇನಿಲ್ಲ ನೋಡ್ರಿ. ನಾಳೆಗೆ ಅಕ್ಕಂದ ಐದು ದಿನ ಆಗ್ತೈತಲ್ಲ ಟ್ರೈನಿಂಗ್ ಹೋಗಿ ಮುಗಿತೈತ್ರಿ. ನಾಳೆ ಸಂಜೆಗೆ ಬರ್ತಾರೆ ಅವ್ರು ಶುಕ್ರವಾರ, ನಾಡ್ದು ಶನಿವಾರ ಬರ್ಬೋದು ಅನ್ಸುತ್ತೆ ಸೃಷ್ಟಿ ಶ್ರೀ. ಅವ್ ಫೋನ್ ಹಚ್ಚಿದ್ರೆ ನಮ್ಮ ಶ್ರೀ ಮಮ್ಮಿ ಮಮ್ಮಿ ಅಂತಾನ, ಏನೇನೋ ಮಾತಾಡ್ತಾನೆ ರೀ. ಅಂಬತ್ತಾಗ ಹೋಗಿದ್ನಿ ಅಂತಾನ, ಮತ್ತು ಚಹಾ ಕುಡ್ದೀನಿ, ಊಟ ಮಾಡಿ ನಾನೇ ಮಾಡೀನಿ, ಏನೇನೋ ಹೇಳ್ತಾನೆ ರೀ. ಒಟ್ಟು ಅವ್ನ ಖುಷಿ ಒಂದೇನೋ ಇರಲಿ ರೀ. ಈ ಥರ ಯಾವಾಗಾದ್ರೂ ಇದ್ರೆ ಒಂದೊಂದು ಕೆಲವೊಂದು ಟೈಮ್ದಾಗ ಯಾವ ಸೃಷ್ಟಿ ತಾಕ ಇಲ್ಲಾಂದ್ರೆ ಅಕ್ಕರ ತಾಕ ಬಿಟ್ನಿ ಅಂದ್ರೆ ಎರಡು ದಿನ ಇರ್ತಾನಂತೇಳಿ ನನಗೂ ಒಂದು ಸ್ವಲ್ಪ ಧೈರ್ಯನೂ ಬರ್ತೈತಿ. ಹಂಗಾಗಿ ಇರ್ಲ್ಯಾಕಂತೇಳಿ ಸುಮ್ಮನೆ ಆಗೀನಿ ರೀ. ಯಾಕಂದ್ರೆ ಅವಂದು ಜೀವ ಆರಾಮೈತಿ. ನಾವು ಕೂಡ ಇಲ್ಲಿ ಸೃಷ್ಟಿ ಹೋದಾಗ ಹೋಗಿದ್ಲು ಅಂತಂದ್ರೆ ಮತ್ತೆ ಅಲ್ಲಿನೂ ಬೇಕ್ರಿ. ಭಾಗ್ಯನೂ ಎಂಟು ಗಂಟೆಕನ ಕಾಲೇಜಿಗೆ ಬರ್ಬೇಕಾಗತ್ತೆ ಇಲ್ಲಿ. ಯಾಕಂದ್ರೆ ಅಲ್ಲಿಂದ ಮುರಾಳಿಗೆ ಬಂದು ಮುರಾಳಿಂದ ನಾಲ್ತೋಡು ಕಾಲೇಜಿಗೆ ಬರಬೇಕು. ಚಿನ್ನು ಅಂತೂ ಎಂಟು ಗಂಟೆ ಬಸ್ಸಿಗೆ ಹೋಗ್ಬಿಡ್ತಾನೆ. ಹಂಗಾಗಿ ನಮ್ಮ ಮಾಮಗೂ ನಮ್ಮ ಅತ್ತೆ ನಮ್ಮ ಅಪ್ಪ ಇಬ್ರಿಗೂ ಅವರಿಗೆ ರೊಟ್ಟಿ ಇರ್ಲಿಕ್ಕೆ ಮೆತ್ತನ ರೊಟ್ಟಿ ಇರ್ಲಿಕ್ಕೆ ನಡೆಯಂಗಿಲ್ಲ, ಮಾಡೇ ಮನ್ಯಾಗ ಮಾಡೋರು ಒಬ್ಬರು ಬೇಕಾ ಬೇಕ್ರಿ. ಹಾಗಾಗಿ ನಮ್ಮ ಸೃಷ್ಟಿನ ನೀನು ಅಲ್ಲೇ ಇದ್ಬಿಡವ ಅಂತ ಹೇಳಿದ್ವಿ. ಅದಕ್ಕೆ ನಮ್ಮ ಸೃಷ್ಟಿ ಶ್ರೀನ ಕರ್ಕೊಂಡೋಕ್ಕಿನಂಟಿ ನೀವು ಓಂಕಾರನ ಕರ್ಕೊಬೇಕಾದ್ರೆ ಇರಾಕತ್ತಿ ಮನೆಗೂ ಮಂದಿ ಬರ್ತಾರಂತೇಳಿ ಅಷ್ಟು ಯೋಚನೆ ಮಾಡಿ ನಮ್ಮ ಸೃಷ್ಟಿ ಕರ್ಕೊಂಡೋಗ್ಯಾಳ. ಒಂಥರ ಚಲೋನು ಅನ್ನಿಸ್ತು. ಆದ್ರೆ ನಮ್ಮ ಓಂಕಾರ ಇಬ್ಬರು ಇದ್ರೆ ಅವತ್ತಟ್ಟು ಆಡ್ತಿದ್ರೇನಂತೇಳಿ ಮತ್ತೊಂದು ಸಲ ಅನ್ನಿಸ್ತಿತ್ತು. ಇರ್ಲಕ್ರಿ ನೋಡೋಣಂತ. ಹಾಗೆ ನಮ್ಮ ಅಕ್ಕಾರು ಬರ್ತೀನಿ ಅಂತ ಹೇಳ್ಯಾರ, ಯಾವಾಗ ಬರ್ತಾರೆ ಗೊತ್ತಿಲ್ಲ ರೀ, ನೋಡ್ಬೇಕಿನ್ನು.
ನಮ್ಮ ಮಮ್ಮಿನೇ ಒಂದಿಷ್ಟು ದಿನ ಬ್ಯಾಡ ತಡ್ರವ, ಸುಮ್ಮನೆ ಇಲ್ಲಿನೂ ಜಿಟ್ಟಿ ಜಿಟ್ಟಿ ಮಳೆ ಐತಿ, ಮತ್ತು ಪಿಲ್ಲುಗೆ ಅದೆಲ್ಲ ಎಷ್ಟು ಹೈರಾಣ ಆಯಿತು, ನೀವಂತ ಬರಾಕತ್ತೀರಿ ಅಂತೇಳಿ ಅಂದಾರ. ನೋಡ್ಬೇಕ್ರಿ ಯಾವಾಗ ಬರ್ತಾರೆ ಏನು ಬರ್ತಾರೆ ಅಂತೇಳಿ. ಇವತ್ತಿನ ಲಾಗ್ ಎರಡು ದಿನ ಸೇರಿ ಇವತ್ತು ಲಾಗ್ ಮಾಡೀನಿ ರೀ ನಾವು ಒಂದು ದಿನದ್ದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಲಾಗು ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೆ ನಾಳೆ ಲಾಗ್ದಾಗ ಸಿಗೋಣಂತ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೇವೆ ನೋಡ್ರಿ. Bye friends.